ಏನಾಗಲಿ ಮುಂದೆ ಸಾಗುನಿ.
ದಿನೇಶ್ ಕಾರ್ವಿ ಅವ್ರ ಮನೆ ಇದೆ, ಹೋಗೋಣ ಒಳಗಡೆ.
ದಿನೇ
ಮೊನ್ನೆ ಕಾಂತಾರ ಫಿಲಮಿದ ಒಬ್ಬ ಕ್ಯಾಮ್ರಾಮ್ಯಾನ್ ಒಬ್ಬ ಡೆತ್ ಆಗಿದೆ ಅಲ್ಲಿ ಕೊಲ್ಲೂರಲ್ಲಿ, ಅದು ನಾನೇ ತೆಗೆದುಕೊಟ್ಟು ಬಂದಿದ್ದೆ ಅವರಿಗೆ. ಹದಿನೈದು ಇಪ್ಪತ್ತು ದಿವಸ ಒಂದು ಬೋಟ್ ಹಾಳಾಗಿತ್ತು, ಅದರಲ್ಲಿ ಒಂದು ಮುನ್ನೂರು ಬುಟ್ಟಿ ಮೀನು ಇದ್ದಿದ್ದು, ಇಪ್ಪತ್ತೈದು ಮೂವತ್ತು ಜನ ಇದ್ದಿದ್ದಾರೆ ಅದರಲ್ಲಿ. ಅವ್ರನ್ನ ಎಳಕ ದಡಕ್ ತರ್ಲಿಕ್ಕೆ ಯಾರ ಕೈಲೂ ಹೋಗ್ಲಿಕ್ಕೆ ಆಗ್ಲಿಲ್ಲ. ಸತ್ತೋದವ್ರು ಜಾಸ್ತಿ ಇದೆ, ಒಂದು ಮುನ್ನೂರು ನಾನ್ನೂರು ಮೇಲಾಗಿದೆ. ಅದನ್ನು ಬಾಡಿ ಎತ್ತಿದ್ದೀನಿ ನಾನು. ಮತ್ತೆ ಎರಡು ಕಿವಿನೂ ಸ್ವಲ್ಪ ಸರಿಯಾಗಿ ಕೇಳುದಿಲ್ಲ, ತುಂಬಾ ಡೀಪಲ್ಲಿ ಹೋಗ್ತೀವಲ್ಲ, ಒಂದು ಕೆಳಗೆ ಹೋದಾಗ ನಮ್ಮ ಕಿವಿ ಎಂಬುದು ಬ್ಲಾಕ್ ಆಗಿ ಬಿಡ್ತದೆ. ಅಂತ ಯಾರ ಹತ್ರನೂ ಒಂದ್ ರೂಪಾಯಿ ಇನ್ನೂರಿಗೆ ತಗೊಳ್ಳೋದಿಲ್ಲ. ನೀವು ಹೇಳ್ದಾಗೆ ಅದೇ ಅಂತ ಸಮಾಜ ಸೇವೆ ಎಂಬುದು ಇತ್ತಲ್ಲ, ಅದು ನನ್ಗೆ ಗೊತ್ತೇ ಇಲ್ಲ. ನಾನು ಅದ್ರ ಬಗ್ಗೆ ಕೇಳಲೂ ಇಲ್ಲ, ಏನೂ ಇಲ್ಲ.
ಕನ್ನಡ ನಾಡಿನ ಕರಾವಳಿ, ಕನ್ನಡ ದೇವಿಯ.
ಎಲ್ರಿಗೂ ನಮಸ್ಕಾರ. ಕರಾವಳಿಯ ಸುಂದರವಾದ ನಗರವಾದಂಥ ಕುಂದಾಪುರಕ್ಕೆ ತಮ್ಗೆಲ್ರಿಗೂ ಸ್ವಾಗತ. ನಾವಿವತ್ತು ಕುಂದಾಪುರದಲ್ಲಿದ್ದೀವಿ.
ಹೌದು ಸ್ನೇಹಿತರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ, ಭಾರತದ ಮಾಜಿ ಪ್ರಧಾನಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರಿಗೂ ನಮಸ್ಕಾರ ಮಾಡ್ತಾ ನಾವೀಗಿರುವಂಥದ್ದು ಕುಂದಾಪುರದ ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತ, ಶಾಸ್ತ್ರಿ ಸರ್ಕಲ್ ಅಂತ ಕರೀತಾರೆ, ಬಹಳ ಫೇಮಸ್ ಇದು ಕುಂದಾಪುರದಲ್ಲಿ. ನಾವು Kalamadhyama ತಂಡ ಸವಿತಾ ಎಲ್ಲರೂ ಬಂದಿದ್ದೀವಿ ನಾವು ಕುಂದಾಪುರಕ್ಕೆ. ಈಗ ಒಳ್ಳೆ ಮಳೆಗಾಲ ಇದು, ಅಕ್ಟೋಬರ್ ಟೈಮು, ಮಳೆ ಬರ್ತಾ ಇದೆ, ಸಮುದ್ರಗಳೆಲ್ಲ ತುಂಬಿ ಹೋಗ್ತಾ ಇದಾವೆ ಸ್ನೇಹಿತರೆ, ಒಳ್ಳೆ ತಂಪಾಗಿದೆ ಇಲ್ಲಿ. ಸ್ನೇಹಿತರೆ, ನಾವು ಕುಂದಾಪುರದಿಂದ ಮುಂದೆ ಗಂಗೊಳ್ಳಿಗೆ ಹೋಗೋಣ. Gangolli ನಿಮ್ಗೆಲ್ಲ ಗೊತ್ತಿರ್ಬೋದು, ಅದು ಕೂಡ ಸಮುದ್ರ ತೀರದ ಒಂದು ಊರದು. ಅಲ್ಲಿ ನಮ್ಮ ದಿನೇಶ್ ಖಾರ್ವಿ ಅವರು, ದಿನೇಶ್ ಖಾರ್ವಿ ಅವರು ಮುಳುಗು ತಜ್ಞ. ಮೂಲ ಅವರು ಸಮುದ್ರದ ತಟದಲ್ಲಿ ಹುಟ್ಟಿ ಬೆಳೆದಂಥವ್ರು, ಸಮುದ್ರದ ಬಗ್ಗೆ ತುಂಬಾ ಒಡನಾಟ ಇಟ್ಕೊಂಡಿರೋಂಥವ್ರು. ಸಮುದ್ರಕ್ಕೆ ಯಾರಾದರೂ ಬಿದ್ದು ಅವ್ರನ್ನ ಸೇವ್ ಮಾಡಬೇಕಾದ್ರೆ ಅಥವಾ ಸಮುದ್ರದಲ್ಲಿ ಬಿದ್ದು ಪ್ರಾಣ ಕಳ್ಕೊಂಡ್ರೆ ಅವರ ಶವವನ್ನ ತಂದು ದಡಕ್ಕೆ ಒಪ್ಪಿಸುವ, ಅವ್ರ ಸಂಬಂಧಿಕರು ಒಪ್ಪಿಸುವಂತ ಒಂದು ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ, ಸಮಾಜ ಸೇವೆಯ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ದಿನೇಶ್ ಕಾರ್ವಿ. ಇದೇ ತರ ನೀವು ಈಶ್ವರ್ ಮಲ್ಪೆ ಅವರ ಒಂದು ಇಂಟರ್ವ್ಯೂ ಕೂಡ ನೋಡಿದ್ವಿ, ನೀವು ನೋಡಿದ್ರಿ ಉಡುಪಿ ಜಿಲ್ಲೆ ಮಲ್ಪೆನಲ್ಲಿ. ಇವರು ಅದೇ ತರದ ಒಬ್ಬ ಸಮಾಜ ಸೇವಕರು, ಮುಳುಗು ತಜ್ಞ. ಸುಮಾರು ನೂರು ಬಾಡಿಗಳನ್ನ, ನೂರು ಶವಗಳನ್ನ ಸಮುದ್ರದಿಂದ ಮೇಲಕ್ಕೆ ತಂದಿರುವಂತಹ ಸಾಹಸಿಯವರು. ಹೇಗಿದೆ Gangolli, ಗಂಗೊಳ್ಳಿಯಲ್ಲಿ ಅವರ ಲೈಫು ಎಲ್ಲ ಕೇಳೋಣ. ಸ್ವಾಗತ ನಿಮ್ಗೆ ಕನ್ನಡದ ಕರಾವಳಿಗೆ, ಹೋಗೋಣ ಬನ್ನಿ.
ಇದು ಕರಾವಳಿ, ಇದು ಕರಾವಳಿ.
ಈ ಗೌರಿ ಬಸ್ ನೋಡಿದ ತಕ್ಷಣ ಮಲ್ಕೊಂಡ್ಬಿಡುತ್ತೆ ಸ್ನೇಹಿತರೆ. ನಾವೀಗ ಬಂದ್ವಿ ಸ್ನೇಹಿತರೆ, ಇದು Gangolli. ಈಗ Gangolli ಹತ್ರ ಮೇಲ್ Gangolli ಅಂತ ಕರೀತಾರೆ ಇದನ್ನ ಇಲ್ಲಿ Gangolli ಹತ್ರ. ನಮ್ಮ ಜೊತೆಗೆ ದಿನೇಶ್ ಕಾರ್ವಿ ಅವರ ಸಹೋದರ ಇದ್ದಾರೆ, ಅವ್ರ ತಮ್ಮ. ಸರ್ ನಮಸ್ಕಾರ ಸರ್. ಬನ್ನಿ ನಾವು ದಿನೇಶ್ ಕಾರ್ವಿ ಅವ್ರ ಮನೆ ನೋಡೋಣ, ಹಾಗೆ ಅವ್ರನ್ನ ಮಾತಾಡ್ಸೋಣ. ನೋಡಿ, ಇದು ಪೂರ್ತಿ ಮೀನುಗಾರರೇ ಹೆಚ್ಚಿರುವಂಥ ಪ್ರದೇಶ ಇದು, ಈ ಬಡಾವಣೆ ಅಥವಾ ಈ ಏರಿಯಾ, ಈ ಗ್ರಾಮ ಅಂತ ಕರಿಬೋದು. ನೋಡಿ ಇಲ್ಲಿ ರಸ್ತೆಗಳೆಲ್ಲ ಹೇಗಿದೆ, ಚಿಕ್ಕ ಚಿಕ್ಕ ರಸ್ತೆಗಳು, ಮನೆಗಳು ನೋಡಿ. ಮಳೆ ಜಾಸ್ತಿ ಇರೋ ಕಾರಣಕ್ಕೆ ಎಲ್ಲ ಪಾಚಿ ಎಲ್ಲ ಬೆಳೆದಿದೆ ನೋಡಿ. ಇಲ್ಲಿ ಇಲ್ಲಿ ಗಮನಿಸ್ಬೋದು ನೋಡಿ, ಅದ್ರ ಗೋಡೆ, ಕಾಂಪೌಂಡ್ ವಾಲು ಇದೆ ಮನೆ
ಈ ಸೈಡ್ ಇದೆ. ಈ ಕಡೆ ಎಲ್ಲ ಚಿಕ್ಕ ಚಿಕ್ಕ ಮನೆ ಸರ್ ಇದು.
ಸರ್.
ಇದೆಲ್ಲ ಚಿಕ್ಕ ಚಿಕ್ಕದು ಮನೆ ಎಲ್ಲ.
ಹಾಂ ಹಾಂ ಓಕೆ.
ಎಲ್ಲ ಮೀನುಗಾರಿಕೆ ಮಾಡುದು ಸರ್ ಇವರು.
ದಿನೇಶ್ ಕಾರ್ವಿ ಅವ್ರ ಮನೆ ಇದೆ, ಹೋಗೋಣ ಒಳಗಡೆ.
ದಿನೇ
ಸರ್ ನಮಸ್ತೆ ಸರ್, ಹೇಗಿದ್ದೀರಿ ದಿನೇಶ್ ಸರ್?
ನಮಸ್ತೆ. ಆರಾಮಿದ್ದೆ, ಆರಾಮಿದ್ದೆ.
ಆರಾಮಿದ್ದೀರಾ? ಎಷ್ಟು ತಮ್ಗೆ ಏಜ್ ಈಗ?
ಹೌದು, ನಮಗೆ ಒಂದು ನಲವತ್ತಾರು ವರ್ಷ ಆಗ್ಬೋದು.
ನಲವತ್ತಾರು ವರ್ಷ.
ಹೌದು, ನಮ್ಮದು ಇದು ಮೀನುಗಾರಿಕೆ ಕೆಲಸ ಮಾಡೋದು ಜಾಸ್ತಿ.
ಏನು ಕೆಲಸ ತಮ್ಮದು? ಹ್ಞೂ
ಮೀನುಗಾರಿಕೆ ಮತ್ತು ಇಲ್ಲಿ ಯಾರು ಫೋನ್ ಮಾಡಿದರೆ ಯಾವ್ದಾದ್ರು ಬಾಡಿ ಗಿಡಿ ನೀರಲ್ಲಿ ಯಾರು ಬಿದ್ದಿದ್ರೆ ಅದನ್ನೆಲ್ಲ ತೆಗಿಲಿಕ್ಕೆ ಹೋಗ್ತೀನಿ.
ಹ್ಞೂ ಹ್ಞೂ
ಯಾವ ಟೈಮಲ್ಲಿ ಎಷ್ಟು ಗಂಟೆ ರಾತ್ರಿ ಕರೆದ್ರೂ ಹೋಗ್ತೀನಿ.
ಹ್ಞೂ
ಮೊನ್ನೆ ಒಂದು ಲಾಸ್ಟ್ ಟೈಮ್ ಈಗ ಒಂದು ವಾರ ಒಂದು ತಿಂಗಳು ಹದಿನೈದು ಇಪ್ಪತ್ತು ದಿವಸ ಒಂದು ಬೋಟ್ ಹಾಳಾಗಿತ್ತು.
ಎಲ್ಲಿ
ಇಲ್ಲಿ Gangolli ಸರ್ತ ಇಲ್ಲಿ ಹಾಳಾಯಿತು. ಅದರಲ್ಲಿ ಒಂದು ಮುನ್ನೂರು ಬುಟ್ಟಿ ಮೀನು ಇದ್ದಿದ್ದು, ಇಪ್ಪತ್ತೈದು ಮೂವತ್ತು ಜನ ಇದ್ದಿದ್ರು ಅದರಲ್ಲಿ.
ಜನ? ಇಪ್ಪತ್ತೈದು ಮೂವತ್ತು ಜನ ಜೊತೆಗೆ ಮುನ್ನೂರು ಬುಟ್ಟಿ ಮೀನು.
ಮೂವತ್ತು ಜನ ಬೋಟಲ್ಲಿ ಇದ್ದಿದ್ರು.
ಹಾಂ.
ಮೂವತ್ತು ಜನ ಇದ್ದಾಗ ಅವರಿಗೆ ಏನು ಮಾಡಿ, ನಮ್ಮ ಇಲ್ಲಿದ್ದ ತುಂಬ ಬೋಟ್ ಇದ್ದಿತ್ತು. ಆವಾಗ ಗಾಳಿ ಮಳೆ ತುಫಾನ್ ಚಂಡಮಾರುತ ಎಲ್ಲ ಸ್ಟಾರ್ಟ್ ಆಯಿತು. ಅವ್ರನ್ನ ಎಳಕ ದಡಕ್ಕೆ ತರಲಿಕ್ಕೆ ಯಾರ ಕೈಲೂ ಹೋಗ್ಲಿಕ್ಕೆ ಆಗಲಿಲ್ಲ.
ಓ,
ನೋಡಿದವರೆಲ್ಲ ಬಿಟ್ಟು ಬಂದಿದ್ರು ಅವರಿಗೆ. ಆವಾಗ ನನಗೆ ಫೋನ್ ಬಂತು, ನಮ್ಮ ಅಣ್ಣನಿಗೆ ಮತ್ತೆ ಮತ್ತಿಬ್ಬರಿಗೆ ಕರ್ಕೊಂಡು ಹೋದೆ, ಅಲ್ಲಿ ಓನರ್ ಮಗನಿಗೆ ಕರ್ಕೊಂಡು ಹೋದೆ. ಆವಾಗ ಹೋದಾಗ ದೋಣಿ ನಮ್ಮದು ಮುಕ್ಷಿ ಬಿತ್ತು.
ನಿಮ್ಮದೇ?
ಹೌದು, ನಮ್ಮದೇ ದೋಣಿ ಮುಕ್ಷಿ ಬಿತ್ತು,
ನೀವು ಕಾಪಾಡಕ್ಕೆ ಹೋಗ್ತಿರೋ ಬೋಟೆ?
ಬೋಟೆ ಮುಕ್ಷಿ ಬಿತ್ತು.
ಹಾಂ.
ಆವಾಗ ನಾವು ಮೂರು ನಾಲ್ಕು ಜನ ಏನು ಮಾಡಿದ್ರು, ಅದನ್ನು ಪುನಃ ಸರ್ತ ಮಾಡಿ ತಕ್ಕೊಂಡು ನಾವು ದಡಕ್ಕೆ ಬಂದರು. ಅಲ್ಲಿ ಇಪ್ಪತ್ತೈದು ಮೂವತ್ತು ಜನ ಸಮುದ್ರದಲ್ಲಿ ಇದ್ದಾರೆ. ಅಲ್ಲಿ ಅವ್ರಿಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಮೀನುಗಾರರು ಅವ್ರಿಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ.
ಯಾರವರು? ಮೀನುಗಾರರು, ಮೀನು ಹಿಡಿಲಿಕ್ಕೆ ಹೋದವರು. ಹಾಂ.
ತುಂಬ ಇದರಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ ಅವರು. ಕಷ್ಟ ಅಂದರೆ ಅವರು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕಷ್ಟದಲ್ಲಿದ್ದಾರೆ. ಕಡೆಗೆ ಏನು ಮಾಡೋದು, ನನಗೆ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅವರು ಬರಲೇಬೇಕು ನೀನಂತಿದ್ದಾರೆ. ಈ ದೋಣಿ ತಗೊಂಡು ಅಲ್ಲಿ ಸಮುದ್ರದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಕಡೆಗೆ ಬೇರೆ ಒಂದು ಬೋಟು, ಯಕ್ಷೇಶ್ವರಿ ಬೋಟ್ ಅಂತೇಳಿ ಅವ್ರಿಗೆ ಫೋನ್ ಮಾಡಿ ಅವರು ಬೋಟ್ ಕೊಟ್ಟರು. ಅವ್ರನ್ನ ಸಹಿತ ಹೋಗ್ಲಿಕ್ಕೆ ಆಗಲಿಲ್ಲ ಆ ಪ್ಲೇಸಲ್ಲಿ, ಆ ಪ್ಲೇಸಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ. ಆದರೂ ಸ್ಲೋ ಸ್ಪೀಡ್ ಸ್ಲೋ ಸ್ಪೀಡಲ್ಲಿ ಹೋಗಿ ಆ ಬೋಟ್ ಹತ್ರ ಹೋಗಿ ಮುಟ್ಟಿದ್ದೀವಿ ನಾವು.
ಹ್ಞೂ
ಆ ಬೋಟ್ ಹತ್ರ ಹೋಗಿದ್ರು ಕೂಡಲೇ ಆ ಫ್ಯಾನಿಗೆಲ್ಲ ಸಿಕ್ಕಾಪಟ್ಟೆ ಬಲೆ ತುಂಬ ಜಾಮ್ ಆಗಿ ಹೋಗಿದೆ.
ಓ, ಯಾವುದು
ಫ್ಯಾನ್ ಇರ್ತದೆ ಅದಕ್ಕೊಂದು ಬೋಟಿಗೆ, ಯಾವ್ದು ಕೆಳಗಡೆ ಒಂದು ಫ್ಯಾನ್ ಇರ್ತದೆ.
ಕೆಳಗಡೆ ಇರ್ತದೆ. ಹ್ಞೂ.
ಆ ಫ್ಯಾನಿಗೆಲ್ಲ ಸಿಕ್ಕಾಪಟ್ಟೆ ಜಾಮ್ ಆಗಿದೆ. ರೋಪ್ ಇದು ಬಲೆ ಬಲೆ ಆ ಬೋಟಿನವರದೇ ಬಲೆ ಅದಕ್ಕೆ ತಾಗಿದೆ.
ಏನು ಸಿಕ್ಕಾಕೊಂಡಿತ್ತು? ಯಾರು ಇವ್ರದ್ದೇ ಬಲೆ?
ಅದು ಮುಳುಕ್ಲಿಕ್ಕೆ ಆಗ್ತಾ ಇಲ್ಲ, ಅದು ಸಮುದ್ರ ದಪ್ಪಿದೆ ಅಲ್ಲ, ತುಂಬ ಕಡ್ಲ ಗಿಡ್ಲೆಲ್ಲ ಸಿಕ್ಕಾಪಟ್ಟೆ ಇದೆ.
ಹ್ಞೂ.
ಆವಾಗ ನಮಗೆ ಬೇರೆ ಬೋಟ್ನವ್ರು ಕರ್ಕೊಂಡು ಹೋದ್ರು ಅಲ್ಲಿ. ಅಲ್ಲಿ ಹೋಗಿ ನಾನು ನೋಡಿದೆ, ಆ ಮುಳುಕು ಪರಿಸ್ಥಿತಿಯಲ್ಲಿ ಇಲ್ಲ, ಅಲ್ಲಿ ನೀರಲ್ಲಿ ಮುಳುಕು ಪರಿಸ್ಥಿತಿಯಲ್ಲಿ ಇಲ್ಲ.
ಹಾಂ.
ಮತ್ತು ಟೈಮ್ ಇಲ್ಲ, ನಾಲ್ಕೂವರೆ ಐದು ಗಂಟೆ ಆಗಿದೆ, ಟೈಮ್ ಇಲ್ಲ. ಆವಾಗ ನಾವೇನು ಮಾಡಿದೆ, ನೀವೇನು ಹೆದರಬೇಡಿ ನಾನು ಮುಳುಗ್ತೀನಿ ಅಂತೇಳಿ ಮುಳುಕಿ ಅದನ್ನು ಕಟ್ ಮಾಡಿದೆ.
ಬಲೆ.
ಬಲೆನ ಅರ್ಧ ಬಲೆ ಕಟ್ ಮಾಡಿದೆ. ಕಡೆ ಕಟ್ ಮಾಡಿ ಅವ್ರನ್ನ ಹೇಳಿದೆ, ನನಗೆ ಆ ಪೋಸ್ಟ್ ನಾನು ಮಾಡಿದೆ, ನಿಮಗೆ ಇಪ್ಪತ್ತು ಮೂವತ್ತು ಜನರ ಜೀವ ಉಳುಕಡ್ಡಿಲ್ಲ, ಈಗ ಏನಾದ್ರು ಪಾಸ್ ಮಾಡಿ ಹೋಗ್ಬೋದು. ಮತ್ತು ನೀವು ಲಿವರ್ಸ್ ಹಾಕಿ ಒಂದು ಸ್ವಲ್ಪ ಇದು ಮಾಡಿ ಅಂದರೆ ಕಡೆಗೆ ಲಿವರ್ಸ್ ಹಾಕಿರು. ಲಿವರ್ಸ್ ಹಾಕಿದ್ರು ಕೂಡ ಆ ಬಲೆ ಎಲ್ಲ ಫ್ಯಾನ್ ಕಡೆ ಹಿಂದ್ಗಡೆ ಹೋಗಿ ಸುತ್ಕೊಂಡ್ಬಿಡ್ತು, ಹಿಂದ್ಗಡೆ ಸುತ್ಕೊಂಡ್ಬಿಡ್ತು.
ಹಾಂ.
ಈ ಫ್ಯಾನ್ ಎಂಬುದು ಕ್ಲಿಯರ್ ಆಯಿತು. ಕ್ಲಿಯರ್ ಆಗಿ ಉಗೂರ ಸ್ಲೋ ಆಗಿ ಬಂದು ಅವರು ಜೀವವನ್ನು ಮೇಲೆ ತಗೊಬಂದು ಬಿಟ್ಬಿಟ್ಟೆ ಅವ್ರು. ಬೋಟೇ ತಗೊಬರ್ದ್ರು ಕಡೆಗೆ ಸ್ಟಾರ್ಟ್ ಮಾಡಿ ನಾವು ತಗೊಬಂದ್ರು ಬೋಟ್. ಅಷ್ಟು ಅವಘಡದಲ್ಲಿ ತುಂಬ ಇಂಥದ್ದೇ ತುಂಬ ಕಡೆಗೆ ಆಗ್ ಆಗ್ತಾ ಇರುತ್ತೆ ನಮ್ಮ ಸಮುದ್ರದಲ್ಲಿ. ಮೊನ್ನೆ ಹತ್ಲಾಗ ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೊಂದು ಮಂಗಳೂರು ಬೋಟ್ ಇಲ್ಲಿ ಹಾಳಾಗಿತ್ತು, ಒಂದು ದೊಡ್ಡ ತುಫಾನು. ಆದರೂ ನನಗೆ ಜನ ಬೈದ್ರು, ನೀನು ಯಾಕೆ ದೋಣಿ ತಗೊಂಡು ಹೋದೆ, ನಿನ್ನ ಜೀವದ ಬಿಟ್ಟು ಆಸೆ ಬಿಟ್ಕೊಂಡು ಯಾಕೆ ಹೋಗಿದೆ ಹಾಗೀಗಂತೇಳಿ. ಇಲ್ಲ, ಅವ್ರು ಫೋನ್ ಮೇಲೆ ಫೋನ್ ಬರ್ತಾರೆ, ಮಲ್ಪೆಯಿಂದ ಇಲ್ಲಿ ಬಂದಿದ್ರು ನಮ್ಗೆ ಹುಡುಕ್ತಾ. ಆವಾಗ ನಾವು ಅವ್ರನ್ನ ಇದು ಮಾಡಲಿಲ್ಲ ಆಗೋದಿಲ್ಲ ಅಂತೇಳಿ ಒಂದೇ ದೋಣಿ ತಗೊಂಡು ಹೋಗಿದ್ರು. ಆವಾಗ ಡ್ರೈವರ್ ಆಗಿ ಸಂತೋಷ್ ಕಾರ್ವಿಯವರು ಇದ್ದಿರು.
ಹ್ಞೂ
ತುಂಬ ಇಂಥದ್ದು ಈ ಸಮುದ್ರದಲ್ಲಿ ಅವಘಡ ತುಂಬ ಆಗ್ತಾ ಇರುತ್ತೆ.
ಹ್ಞೂ
ಮಲ್ಪೆದು ಒಂದು ಕಾರವಾರದಲ್ಲಿ ಒಂದು ಸಲ ಆಗೈತೆ, ನಾಲ್ಕು ದಿವಸ ಅಲ್ಲಿ ಸಮುದ್ರದಲ್ಲಿ ಇದ್ದಿರು. ಕಡೆಗೆ ನಾನು ವೆಂಕಟೇಶ್ ಕಾರ್ವಿಯವರು ಹೋಗಿ ಅಲ್ಲಿ ಮುಳುಕಿ ಅದನ್ನು ಇಪ್ಪತ್ತು ಇಪ್ಪತ್ತೈದು ಮಾರಲ್ಲಿ ಅದು ಯಾವುದು ಚೈನ್ ಚೈನ್ ಎಲ್ಲ ಇದ್ದಿತ್ತು, ಅದನ್ನೆಲ್ಲ ತಪ್ಪಿಸಿ ಕೊಟ್ಟು ಅವ್ರನ್ನ ಒಂದು ಶೇಪ್ ಮಾಡಿ ತಗೊಬಂದಿದ್ರು.
ಅಂದರೆ ಸಮುದ್ರದ ಒಳಗಡೆ ಮುಳುಗಿ ಈಗ ಒಂದು ಬೋ ಹಡಗಿರ್ತದೆ ಬೋಟು, ಅದ್ರ ಕೆಳಗಡೆ ಫ್ಯಾನಿಗೆ ಸಿಗಾಕೊಳ್ತವೆ ಎಲ್ಲ ಹೋಗಿ.
ಹೌದೌದು, ಹಾಂ, ಅದಕ್ಕೊಂದು ಫ್ಯಾನ್ ಇರ್ತದೆ, ಸಿಕ್ಕ ಬೀಳ್ತದೆ. ಅದು ಹಾಂ ಮುಳುಗಿ ತೆಗಿಬೇಕು.
ನೀವು ಒಳಗಡೆ ಮುಳುಗಿ ತೆಗಿಬೇಕು,
ಅದದ್ದು ತೆಗಿಲಿಲ್ಲ ಆದ್ರೆ ಅವ್ರಿಗೆ ಆ ಕಡೆ ಈ ಕಡೆ ಓಡಾಡೋಕೆ ಆಗೋದಿಲ್ಲ, ಜಾಮ್ ಹೋಗಿದ್ರೆ ಮೂವ್ ಆಗೋದಿಲ್ಲ.
ಯಾಕಂದ್ರೆ ಜಾಮ್ ಆಗಿರ್ತದೆ, ಹಡಗು ಮೂವ್ ಆಗೋದಿಲ್ಲ. ನೀವು ಕರ್ಕೊಂಡ್ ಬರ್ದೇ ಇದ್ರೆ ಏನಾಗಿರೋದು?
ಅವ್ರು ಕರ್ಕೊ ಬರಲಿಲ್ಲ, ಅವ್ರು ಯಾರು ಕರ್ಕೊಂಡೇ ಬರೋದಿಲ್ಲ ಅಲ್ಲ, ಅಷ್ಟೇ ಯಾರು ಯೂಸ್ ಮಾಡೋದೇ ಇಲ್ಲ. ಈಗ ನಮಗೆ ನಾವು ಅವರಿಗೋಸ್ಕರ ಹೋಗ್ತೀವಿ. ಬೇರೆ ಬೋಟ್ ಅಂತ ಹೇಳಿದ್ರೆ ಒಂದೇ ಸಾಹುಕಾರ ಬೋಟ್ ಆಗಿದ್ರೆ ಅವ್ರನ್ನ ಎಳ್ಕೊಬಂದು ಅಲ್ಲಿ ಕರೆಗೆ ಬಿಡಬೇಕಾದ್ರೆ ಅವ್ರಿಗೆ ಎಷ್ಟೋ ಖರ್ಚಿದೆ. ಅಕಸ್ಮಾತ್ ಎಷ್ಟೇ ಫ್ರೆಂಡ್ ಆಗಲಿ ಏನೇ ಆಗಲಿ ಕರ್ಕ ಬರ್ತಾರೆ, ಮತ್ತೆ ಸಾಹುಕಾರ ನೋಡ್ ಕೂಡಲೇ ನಮ್ಮದು ಫಿಶಿಂಗೇ ಹೋಯ್ತಲ್ಲ ಅಂತೇಳಿ ಒಂಥರ ಇದು ಮಾಡ್ತಾರೆ, ಬೇಜಾರಾಗ್ತದೆ. ಅದಕ್ಕೋಸ್ಕರ ನಮ್ಮ ಹತ್ರ ಹೇಳ್ತಾರೆ, ನಾವು ಯಾವುದಕ್ಕೂ ನಾವು ಎನಿ ಟೈಮ್ ಎಷ್ಟು ಗಂಟೆ ರಾತ್ರಿ ಫೋನ್ ಮಾಡಿದ್ರೆ ಯಾವುದೇ ಒಂದು ಬೋಟ್ ಏನಾರು ಹಾಳಾಗಲಿ ಏನಾಗಿದ್ರೆ ನಾವು ಬೇರೆ ನಮ್ಮ ಹತ್ರ ಅಂತೂ ಬೋಟ್ ಇಲ್ಲ, ಬೇರೆಯವ್ರ ಬೋಟ್ ತಗೊಂಡಾದರೂ ಹೋಗಿ ಅವ್ರನ್ನ ಶೇಪ್ ಮಾಡೋಕ್ಕೆ ಕರ್ಕೊ ಬರ್ತೀವಿ. ಅವ್ರಿಗೆ
ಎಷ್ಟು ಜನರನ್ನ ಸೇವ್ ಮಾಡಿದ್ದೀರಾ ಇಲ್ಲಿವರೆಗೂ?
ತುಂಬ ಜನರ ಸೇವೆ ಮಾಡಿದೆ ನಾನು.
ಹ್ಞೂ
ತುಂಬ ಅಂದರೆ ಒಂದು ನೂರಕ್ಕಿಂತ ಜಾಸ್ತಿ ಜನರ ಸೇವೆ ಮಾಡಿದೆ.
ಅಂದರೆ ನೀರಿನ ಮುಳುಗಿ ಸತ್ತೋರ ಅಥವಾ ಬದುಕಿರೋರ್ನೇ ಕರ್ಕೊ?
ಸತ್ತೋದವ್ರಿಗೆ ಸತ್ತೋದವ್ರು ಜಾಸ್ತಿ ಇದೆ, ಒಂದು ಮುನ್ನೂರು ನಾನ್ನೂರು ಮೇಲಾಗಿದೆ. ಅದನ್ನು ಬಾಡಿ ಎತ್ತಿದ್ದೀನಿ ನಾನು ಸಮುದ್ರದಲ್ಲಿ, ಅರಬ್ಬಿ ಸಮುದ್ರದಲ್ಲಿ, ಹೊಳೆಯಲ್ಲಿ, ಎಲ್ಲಿ ಒಂದೀಗ ಸಮುದ್ರದಲ್ಲಿ ನಮ್ಮ Gangolli ಯಿಂದ ಭಟ್ಕಳ ಹೋಗೋ ತನಕ ಯಾವುದೇ ಒಂದು ಬಾಡಿ ನೀರಲ್ಲಿ ಬೋಳಿತಾ ಇದ್ರು ಇಮಿಡಿಯೇಟ್ಲಿ ಕಾಲ್ ಮಾಡ್ತಾರೆ, ದಿನೇಶ್ರೇ ಇಲ್ಲೊಂದು ಬಾಡಿ ಬೋಳಿತಾ ಇದೆ, ಇಮಿಡಿಯೇಟ್ಲಿ ಬನ್ನಿ ಅಂತೇಳಿ.
ಸಮುದ್ರದಲ್ಲೇ, ಇದೇ ಅರಬ್ಬಿ ಸಮುದ್ರದಲ್ಲಿ. ಹಾಂ ಹಾಂ
ನಾವು ಅದನ್ನೇ ನೋಡ್ಕೊಂಡು ಸೀದಾ ಹೋಗ್ತೀವಿ ತರ್ಲಿಕ್ಕೆ. ನಾವು ಮತ್ತೆ ಅವ್ರು ಫೋನ್ ಮಾಡಿಕೂಡಲೇ ನಾವು ಬಿಟ್ಟು ಬರೋದಿಲ್ಲ. ಎಷ್ಟೋ ಬಾಡಿ ಎಂಬುದು ನಾವೇ ಹುಗ್ದಾಕಿ ಬಿಟ್ಟಿದ್ದೀವಿ ಸ್ಟೇಷನಲ್ಲಿ ಪರ್ಮಿಷನ್ ತಗೊಂಡು. ಮತ್ತು ಅವ್ರು ಯಾರು ಗೊತ್ತಿಲ್ಲ, ಅದಕ್ಕೆ ಪೋಸ್ಟ್ ಮಾರ್ಟನಲ್ಲಿ ಗೋರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋದ್ರೆ ಅದಕ್ಕೂ ಅಲ್ಲಿ ಬಾಡಿ ನಿಲ್ಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಉಡುಪಿಯಲ್ಲಿ ತಗೊಂಡು ಹೋದ್ರೆ ಅಲ್ಲಿ ಬಾಡಿ ಒಂದು ನಿಲ್ಸೋದಿಲ್ಲ, ಆ ಥರ ಸ್ಮೆಲ್ ಬರ್ತದೆ, ಕೊಳತು ಗಿಳತು ಹೋಗ್ತದೆ.
ಕೊಳತ್ಬಿಟ್ಟಿರುತ್ತೆ.
ಮತ್ತು ಇಲ್ಲಿ ಅಲ್ಲಿ ಇಟ್ಕೊಳ್ಳೋದೇ ಇಲ್ಲ ಅಂತ ಹತ್ತು ಹದಿನೈದು ದಿವಸ ಆದ ಬಾಡಿ ಯಾರು ಇಟ್ಕೊಳ್ಳೋದಿಲ್ಲ. ಅದಕ್ಕೆ ನಮ್ಮ ಹತ್ರ ಹೇಳ್ತಾರೆ, ನೀವು ಒಂದು ಹೆಲ್ಪ್ ಮಾಡಿ ನೀವೇ ಹುಗ್ದಾಕಿ ಅಂತೇಳಿ. ಆದರೂ ನಾವು ರಾತ್ರಿ ಹಗ್ಲಾತ್ರಿ ಎಲ್ಲ ಹುಗ್ದಾಕಿ ಬರ್ತೀವಿ,
ಓ, ನೀವೇ ಅದರ ಶವ ಸಂಸ್ಕಾರನೂ ಮಾಡಿಬಿಡ್ತೀರಿ.
ಮಾಡಿ ಬಿಡ್ತೀವಿ.
ಎಷ್ಟು ಬಾಡಿ ಮಾಡಿದ್ದೀರಿ ಆ ಥರ?
ಸುಮಾರು ಬಾಡಿ ಮಾಡಿದ್ವಿ, ತುಂಬ ಬಾಡಿ ಮಾಡಿದ್ವಿ.
ಹ್ಞೂ ಹ್ಞೂ Very good. ನಲವತ್ತಾರು ವರ್ಷ ನಿಮಗೀಗ.
ಹೌದು ಸರ್, ನಾನು ಸಣ್ಣದಿಂದನೇ ನೀರಲ್ಲೇ ಕೆಲಸ ಮಾಡ್ತಿರೋದು.
ಎಷ್ಟು?
ಸಣ್ಣ ಒಂದು ಹದಿನೆಂಟು ಹದಿನೈದು ವರ್ಷದಿಂದನೇ ನೀರಲ್ಲೇ ಇದ್ದೆ.
ಹ್ಞೂ
ಮತ್ತು ಎರಡು ಕಿವಿನೂ ಸ್ವಲ್ಪ ಸರಿಯಾಗಿ ಕೇಳೋದಿಲ್ಲ, ಸರಿ ಕೇಳೋದಿಲ್ಲ ಸರಿ ಕೇಳೋದಿಲ್ಲ ಸರ್.
ಆ ಕಿವಿ ಕೇಳೋದಿಲ್ಲ ಯಾಕೆ?
ನೀರು ಹೋಗಿದೆ ಒಳಗಡೆ.
ಅಯ್ಯಯ್ಯೋ.
ನೀರು ಇದು ಮಣಿಪಾಲಲ್ಲಿ ಆಗುದಿಲ್ಲ ಅಂತ ಹೇಳ್ರು. ಕಡೆಗೆ ಟಿ ವಿ ನೈನ್ ಅವರು ವಿನಾಯಕ್ Gangolli ಅಂತೇಳಿ ಬೆಂಗಳೂರಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಸುಮಾರು ಡಾಕ್ಟರ್ ಹತ್ರ ಹೇಳ್ರು ಎಂಬತ್ತು ಪರ್ಸೆಂಟ್ ಆಗುದಿಲ್ಲ, ಏನು ಮಾಡ್ಲಿಕ್ಕೆ ಆಗುದಿಲ್ಲ ಕಿವಿ ಅಂತ ಹೇಳಿದ್ರು. ವಿನಾಯಕ್ Gangolli ಅಂತ ನಮ್ಮದು ಟಿ ವಿ ನೈನಲ್ಲಿ ಒಬ್ರು ಇದ್ದಾರೆ, ಊರಿನವರು ಹೌದು, ಅವರೇ ಕರ್ಕೊಂಡು ಹೋಗಿದ್ರು ನಂಗೆ ಸುಮಾರು ಸಲ.
ಈ ಊರ್ನವರು. ಹ್ಮ್ ಹ್ಮ್ ಹ್ಮ್
ಕರ್ಕೊಂಡು ಹೋದ್ರು, ಎಂತ ಮಾಡ್ಲಿಕ್ಕೆ ಆಗಲಿಲ್ಲ.
ಹ್ಮ್
ಮತ್ತು ಅವರು ಎಮ್ ಎಲ್ ಎ ಫಂಡಿಂದ ನಿಮಗೆ ಒಂದು ಐವತ್ತು ಅರವತ್ತು ಸಾವಿರ ಕೊಡ್ತೀನಿ, ನೀವು ಆಪ್ರೇಷನ್ ಮಾಡ್ಕೊಳ್ಳಿ ಆಗೀಗ ಅಂತ ಹೇಳ್ರು. ಮತ್ತು ಆಪ್ರೇಷನ್ ಮಾಡಿದ್ರೆ ಮತ್ತೆ ಪುನಃ ಕಿವಿ ಹೋಗ್ತದೆ ಅಂತೇಳಿ ನಾನು ಅದನ್ನು ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ.
ಅಂದ್ರೆ ನೀವು ನಿಮ್ಮ ಈ ಸೇವೆ ಮಾಡೋಕ್ಕೆ ಅಂತ ಸಮುದ್ರಕ್ಕೆ ಇಳಿತೀರಲ್ಲ, ಈಗ ಬಾಡಿ ತಗೊಂಬರಕ್ಕೆ ಅಥವಾ ಯಾರಾದ್ರೂ ಸೇವೆ ಮಾಡೋಕ್ಕೆ ಇದರ ಹಡಗುಗಳು ಸಿಗಾಕೊಂಡ್ರೆ ಅದನ್ನ ಬಿಡ್ಸೋಕ್ಕೆಲ್ಲ, ಅವಾಗ ಸಮುದ್ರಕ್ಕೆ ಇಳಿದಾಗ ಕಿವಿ ಸಮಸ್ಯೆ ಆಗಿರೋದು.
ಹೌದು, ಹಾಂ ಹಾಂ ಹೋಗ್ತದೆ ಸಮಸ್ಯೆ. ಅಂದರೆ ಡೀಪಲ್ಲಿ ಹೋಗಿದ್ರೆ ಮಾತ್ರ ಸರ್, ತುಂಬ ಡೀಪಲ್ಲಿ ಹೋಗ್ತೀವಲ್ಲ, ಒಂದು ಐವತ್ತು ಫೀಟು ಅರವತ್ತು ಫೀಟು ನೂರು ಮೀಟ್ರಿ ಆ ಥರ ಎಲ್ಲ ಕೆಳಗೆ ಹೋದಾಗ ನಮ್ಮ ಕಿವಿ ಎಂಬುದು ಬ್ಲಾಕ್ ಆಗಿ ಬಿಡ್ತದೆ ಒಂದ್ಸಲ.
ಹಾಂ ಹಾಂ ಯಾಕೆ ಬ್ಲಾಕ್ ಆಗುತ್ತೆ?
ಒಂದು ಒಂಥರ ಇದು ಕೇಳೋದೇ ಇಲ್ಲ ಕೆಳಗಡೆ, ಪ್ರೆಷರ್.
ಪ್ರೆಷರು.
ಮೇಲ್ಗಡೆ ಒಂದು ಹದಿನೈದು ಫೀಟ್ ಇಪ್ಪತ್ತು ಫೀಟ್ ನೀರಲ್ಲಿ ಏನೂ ಆಗೋದಿಲ್ಲ, ಮತ್ತು ಅದಕ್ಕಿಂತ ಕೆಳಗಡೆ ಹೋದರೆ ತುಂಬ ಇದಾಗಿ ಹೋಗ್ತದೆ.
ಹ್ಞೂ ಓ, ಸಮುದ್ರ ಹಂಗ ಮೇಲ್ಗಡೆ ಪ್ರೆಷರ್ ಕಡಿಮೆ ಇರುತ್ತೆ, ಒಳಗಡೆ ಹೋಗ್ತಾ ಪ್ರೆಷರು.
ಹಾಂ, ಪ್ರೆಷರ್ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ಮೊನ್ನೆ ಹತ್ಲಾಗ ನಮಗೆ ಶ್ರೀ ಮಂಕಾಳಿ ವೈದ್ಯರವರು ಮತ್ತು ಕೆ ಎಫ್ ಸಿ ಅದು ಯಾವುದು ಮಂಗಳೂರಿನವರೆಲ್ಲ ಸೇರಿ ಒಂದು ಆಕ್ಸಿಜನ್ ಎಲ್ಲ ಕೊಟ್ಟಿದ್ರು.
ಹಾಂ ಹಾಂ
ಅದ್ರ ಅದು ತಂದ್ರ ಮೇಲೆ ಒಂದು ಐವತ್ತು ಅರವತ್ತು ಬಾಡಿ ತೆಗ್ದಿದ್ದೀನಿ ನಾನು. ಮೊನ್ನೆ ಕಾಂತಾರ ಫಿಲಮ್ ಇದು ಒಬ್ಬ ಕ್ಯಾಮ್ರಾಮ್ಯಾನ್ ಒಬ್ಬ ಡೆತ್ ಆಗಿದೆ ಅಲ್ಲಿ ಕೊಲ್ಲೂರಲ್ಲಿ.
ಎಲ್ಲಿ? ಕೊಲ್ಲೂರಲ್ಲಿ.
ಹಾಂ, ಅದು ನಾನೇ ತೆಗೆದು ಕೊಟ್ಟು ಬಂದಿದ್ದೆ ಅವರಿಗೆ.
ಹಾಂ, ಏನಾಯ್ತು ಹೇಳಿ ಅದು?
ಅವರು ಕ್ಯಾಮ್ರಾಮ್ಯಾನು ನೀರಲ್ಲಿ ಈಜಾಡ್ಲಿಕ್ಕೆ ಹೋಗಿ ಅವನು ಡೆತ್ ಆದ.
ಹಾಂ ಹಾಂ
ಕಾಂತಾರ ಟೂ ಒಂದು ಫಿಲಮ್ ಬಂದಿದೆಯಲ್ಲ ಈಗ ನೀವು, ಹೌದು, ಆ ಫಿಲಮಿಂದ ಒಬ್ಬ ನೀರಲ್ಲಿ ಬಿದ್ದಿದ್ದ.
ಕಾಂತಾರ ಒನ್ನು. ಹಾಂ ಹಾಂ ಹ್ಞೂ
ನಂಗೆ ಫೋನ್ ಬಂತು, ನಾನು ಬೇರೆ ಕಡೆಗಿದ್ದಿದ್ದೆ, ಆದರೂ ನಾನು ಹೋಗಿ ಅವ್ರ ಬಾಡಿಯನ್ನು ತೆಗೆದು ಬಂದಿದ್ದೆ.
ಹ್ಞೂ ಹ್ಞೂ
ಮತ್ತು ಅದ್ರ ನಂತರ ಇಲ್ಲಿ ನಾವೊಂದಲ್ಲಿ ಮೂರು ಜನ ಮಕ್ಕಳು ಮೊನ್ನೆ ಸತ್ತೋದ್ರು, ಸಣ್ಣ ಮಕ್ಕಳು.
ಹಾಂ ಅಯ್ಯೋ.
ಇದೆಲ್ಲ ವಿಡಿಯೋ ಇದೆ ಸರ್, ಎಲ್ಲ ವಿಡಿಯೋ ಇದೆ. ನಾವು ಯಾವ ಟೈಮಲ್ಲಿ ಯಾವ ಕರ್ ಯಾರು ಕರೀತ್ರಿ, ಎಲ್ಲಿಂದ ಫೋನ್ ಬರ್ತದಂತ ಹೇಳಲಿಕ್ಕೆ ಆಗೋದಿಲ್ಲ. ನಾವು ಇಪ್ಪತ್ನಾಲ್ಕು ಗಂಟೆ ಹೋಗ್ತಾ ಇರ್ತೀವಿ, ಯಾರು ಫೋನ್ ಮಾಡಿದರೆ ಅದ್ರಲ್ಲಿ ಹೋಗಿ ನಾವು ಅದನ್ನು ಶೇವ್ ಮಾಡೋದೊಂದು ಕೆಲಸ ಮಾಡಿ ಬರ್ತೀವಿ. ಮತ್ತು ಯಾರ ಹತ್ರನೂ ಒಂದು ರೂಪಾಯಿ ಇನ್ನೂರಿಗೆ ತಗೊಳ್ಳೋದಿಲ್ಲ.
ಆದರೆ ನೀವು ನಿಮ್ಮ ಮೀನುಗಾರಿಕೆ ವೃತ್ತಿ ಜೊತೆಗೆ ಈ ಸಮಾಜ ಸೇವೆ ಮಾಡಬೇಕು ಅಂತ ಯಾವಾಗ ಅನ್ನಿಸ್ತು ನಿಮಗೆ?
ಹಾಂ, ಇಲ್ಲ ಸರ್, ನಾವು ಮೊದಲಿಂದ ನಾ ಸಣ್ಣದಿಂದನೇ ಆ ಕೆಲಸ ಮಾಡ್ಕೊಂಡೇ ಬಂದಿದೆ.
ಹಾಂ
ಸಮಾಜ ಸೇವೆ ಎಂಬುದು ನನಗೆ ಎಂತಂತ ಗೊತ್ತಿಲ್ಲ.
ಹಾಂ
ಸಮಾಜ ಸೇವೆ ಏನು ಅದು ಎಂತಂತ ಗೊತ್ತಿಲ್ಲ.
ಹಾಂ
ಯಾರೊಬ್ರು ನೀರಿ ಬಿದ್ರ ಹೋಗುದು, ತೆಗುದು, ಬರುದು ಅಷ್ಟೇ ಕೆಲಸ ನಂದು.
ಹಾಂ
ಮತ್ತು ಏನದು ನಂಗೆ ಸಮಾಜ ಸೇವೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ನನಗೆ.
ಹಾಂ
ಇವರೇ ವಿಶ್ವನಾಥ್ರು ಏನು ಹೇಳಿದ್ರು ಒಂದ್ಸಲ, ನಿನ್ನ ಬಗ್ಗೆ ನಾನು ಬರಿತೀನಿ ಮಾರ ಅಂತೇಳಿ ಬರ್ದಾಕ್ರ ಮೇಲೆ ನನಗೊಂಥರ ಶಾಕ್ ಆಯ್ತು. ಇದೆಲ್ಲ ಟಿ ವಿಯಲ್ಲಿ ವಾಟ್ಸಪ್ಪಲ್ಲಿ ಅದರಲ್ಲಿ ಇದರಲ್ಲೆಲ್ಲ ನಮ್ಮ ಹೆಸರು ಬರ್ತಾ ಇದೆಯಲ್ಲ ಮಾರ ಅಂತೇಳಿ ಕೂಡಲೇ ನಂಗೆ ಒಂದು ಸ್ವಲ್ಪ ಶಾಕ್ ಆಗ್ತಾ ಬಂತು. ಅದ್ರ ನಂತರ ನನಗೆ ಇಲ್ಲಿ ಸನ್ಮಾನ ಮತ್ತು ಎಲ್ಲ ಕಡೆಗೆ ಕರೀಲಿಕ್ಕೆ ಸ್ಟಾರ್ಟ್ ಮಾಡ್ರು, ಸನ್ಮಾನ ಮಾಡ್ಲಿಕ್ಕೆ. ತುಂಬ ಸನ್ಮಾನ ಎಲ್ಲ ಮಾಡಿದ್ರು, ಪೊಲೀಸ್ ಸ್ಟೇಷನಲ್ಲಿ ಎಲ್ಲ ಕಡೆಗೆ ಮಾಡಿದ್ರು.
ಹ್ಞೂ
ಮತ್ತು ನನಗೆ ನೀವು ಹೇಳ್ದಾಗೆ ಅದೇ ಅಂತ ಸಮಾಜ ಸೇವೆ ಎಂಬುದಿತ್ತಲ್ಲ, ಅದು ನನಗೆ ಗೊತ್ತೇ ಇಲ್ಲ. ನಾನು ಅದ್ರ ಬಗ್ಗೆ ಕೇಳಲೂ ಇಲ್ಲ, ಏನೂ ಇಲ್ಲ.
ಸೊ ನೀವು ಸಮಾಜ ಸೇವೆ ಮಾಡ್ತೀನಿ ಅಂತ ಹೆಸರಿಟ್ಕೊಂಡು ಶುರು ಮಾಡಿಲ್ಲ ಇದೆಲ್ಲ?
ಎಂಥದ್ದು ಇಲ್ಲ, ಎಂಥದ್ದು ಮಾಡಲಿಲ್ಲ.
ಯಾವುದೋ ಟ್ರಸ್ಟ್ ರಿಜಿಸ್ಟರ್ ಮಾಡು, ಇನ್ನೊಂದು ಮಾಡು, ಅದೆಲ್ಲ
ಏನು ಮಾಡಲಿಲ್ಲ. ಅದ್ರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಹಾಂ,
ನಾನು ಹೋಗೋದು, ಅವ್ರು ಯಾರು ಫೋನ್ ಮಾಡಿ ಕೂಡಲೇ ಹೋಗಿ ತೆಗುವುದು ಬರೋದು, ನನಗೆ ಬೇರೆ ಏನು ಕೆಲಸ ಇಲ್ಲ. ಮತ್ತೆ ಎಂತ ಮಾಡೋದು? ಇದು ಕೆಲವರೆಲ್ಲ ಹೇಳೋದು, ಇವ್ರು ಎಂತ ಕಾಲು ಇದೇ ಮಾಡ್ತಿದ್ರಲ್ಲ ಮರ, ನಿಮ್ಮ ಬಗ್ಗೆ ಯಾರು ಬರೀತಿಲ್ಲ ಏನೂ ಇಲ್ಲ, ಇದೆಂತ ಬರೀತಾರೆ ನನ್ನ ಬಗ್ಗೆ ಕೇಳಿದ್ರು ಕೂಡಲೇ ವಿಶ್ವನಾಥರು ಒಂದು ಸಲ ಸಿಕ್ಕಿದಾಗ, ಈಗ ಎಲ್ಲ ಬರೀತೆ ಬರಲ್ಲ ಮರ, ನಂದು ಒಂದು ಬರ್ದಾಕ್ ಮಾರ ನೀನಂದು. ಇವು ಒಂದು ಬರೆದ್ರ ಕೂಡಲೇ ನನಗೆ ಎಲ್ಲ ಕಡೆಗೆ ಎಲ್ಲ ಗುರುತಿಸ್ರು. ಮತ್ತು ಮಲ್ಪೆಯಲ್ಲಿ ಸನ್ಮಾನ ಮಾಡ್ರು, ಮಂಗಳೂರಲ್ಲಿ ಮಾಡಿದ್ರು, ಕಡೆಗೆ ಉಡುಪಿಯಲ್ಲಿ ಮಾಡಿದ್ರು, ಹಾಸನದಲ್ಲಿ ಮಾಡಿದ್ರು, ಎಲ್ಲ ಕಡೆಗೆ ಪ್ರೆಷರ್ ಇದು ಜಾಸ್ತಿ ಆಯ್ತು ಜನ. ಮೊನ್ನೆನೂ ಕುಂದಾಪುರದಲ್ಲೂ ಮಾಡಿದ್ರು, ಕುಂದಾಪುರದಲ್ಲಿ ಒಂದು ತುಂಬ ಸನ್ಮಾನ ಮಾಡ್ರು. ಕಡೆಗೆ ಎಲ್ಲ ಕಡೆಗೆ ಬೈಂದೂರು ಅಲ್ಲಿ ಇಲ್ಲೆಲ್ಲ ಕಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ. ನಮಗೆ ಸನ್ಮಾನ ಎಲ್ಲ ತುಂಬ ಜನ ಮಾಡ್ತಿದ್ದಾರೆ. ನನಗೆ ಬಗ್ಗೆ ಎಂತ ನಾನು ಏನು ಕೆಲಸ ಮಾಡಿದ್ದೆ ಅಂತೇಳಿ ನನಗೆ ಇವ್ರು ಸನ್ಮಾನ ಮಾಡೋದು. ನನ್ನ ಮನಸ್ಸಲ್ಲಿ ಸನ್ಮಾನ ಮಾಡ್ತಾರಲ್ಲ, ನಮ್ಗೆ ಏನಿದು, ನಾನು ಮಾಡೋ ಕೆಲಸ ಸಣ್ಣ ಕೆಲಸ ಅಲ್ಲ, ಸಣ್ಣ ಕೆಲಸ, ನೀರಲ್ಲಿ ಇಡೋದು ಮುಳುಕುದೆಲ್ಲ ಹಾಂ, ನನ್ನ ಮನಸ್ಸಲ್ಲಿ ಸಣ್ಣ ಕೆಲಸ, ಕೆಲವ್ರು ನೋಡೋರ್ ಮನಸ್ಸಲ್ಲಿ ದೊಡ್ಡ ಕೆಲಸ ಅಂತ ಹೇಳ್ತಾ ಇದ್ದಾರೆ.
ಸಣ್ಣ ಕೆಲಸನ ಇದು.
ಅದೇ ನಮ್ಗೊಂಥರ.
ಅಲ್ಲ ಅಲ್ಲ ಸರ್, ಸಮುದ್ರದ ಒಳಗಡೆ ಇಳಿದು ಯಾವತ್ತೋ ಬಿದ್ದೋಗಿರೋ ದೇಹ ಅಥವಾ ಡೆಡ್ ಬಾಡಿ ತರಬೇಕು ಅಂದ್ರೆ ಸಣ್ಣ ಕೆಲಸ ಅದು.
ನಮ್ಮ ನಮ್ಗೆ ಅದ್ರ ಬಗ್ಗೆ ಇದೇ ಇಲ್ಲ, ಸಣ್ಣ ಕೆಲಸ ಅಂತೇಳಿ ನಾವು ಮಾಡ್ತಿದ್ದೀವಿ, ಸಣ್ಣ ಕೆಲಸ.
ಯಾಕಂದ್ರೆ ನಿಮ್ ಜೀವನ ಅಪಾಯದಲ್ಲಿರುತ್ತೆ.
ಹೌದು.
ಸಮುದ್ರ ಒಳಗಡೆ ಹೋದಾಗ ಏನು ಬೇಕಾದ್ರೆ ನೋಡಿ, ಕಿವಿ ಎರಡು ಸಮಸ್ಯೆ ಆಗಿದೆ ನಿಮ್ಗೆ ಆಲ್ರೆಡಿ.
ಹೌದು, ಅದ್ರ ಗೊತ್ತಾಗ್ತದೆ ಸರ್. ನಾವೀಗ ನೀರಡಿ ಕೆಳಗೆ ಹೋದ್ರೆ ನಮ್ಗೆ ಎಷ್ಟು ಸೆಕೆಂಡ್ ಒಳಗೆ ನಾವು ಮ್ಯಾಲೆ ಬರ್ಬೋದು ಅಂತೇಳಿ ಒಂದು ಸ್ವಲ್ಪ ಆಲೋಚನೆ ಇರ್ತದೆ. ಒಂದು ಶ್ವಾಸ ಒಂದು ಮನುಷ್ಯನಿಗೆ ಎಷ್ಟು ದಿವಸ, ಎಷ್ಟು ಎಷ್ಟು ನಿಮಿಷ ಇರ್ತದೆ, ಅಷ್ಟು ತನಕ ನಾವು ಕೆಳಗೆ ಹೋಗ್ಬೋದು, ಅಷ್ಟೇ ತನಕ ನಾವು ಪಟ್ಟ ಮ್ಯಾಲೆ ಬರ್ಲಿಕ್ಕೆ ಬರಲೇಬೇಕು. ಮತ್ತು ಮತ್ತೆ ಕೆಳಗಿದ್ರೆ ನಾವು ಇರುವುದಿಲ್ಲ ಆ ಥರ.
ಈಗ ಟೋಟಲ್ ಎಷ್ಟು ಬಾಡಿ ತೆಗೆದಿದ್ದೀರಾ?
ಸುಮಾರು ಒಂದು ಐನೂರು ಆರುನೂರು ಮೇಲೆ ಬಾಡಿ ತೆಗೆದಿದ್ದೀನಿ ಸರ್ ನಾನು.
ಯಪ್ಪ.
ನಾನು ಎಲ್ಲೂ ನಾನು ಪ್ರ ಫಸ್ಟಿಂದನೇ ಜಾಸ್ತಿ ತೆಗೆದಿದ್ದೆ. ಈಗ ಸಿಕ್ಕಿದ್ದು ಏನಂತ ಹೇಳಿದ್ರೆ ನಮ್ಮದೊಂದು ನಾನ್ನೂರು ಐನೂರು ಬಾಡಿ ಲೆಕ್ಕ ಸಿಕ್ಕಿದೆ. ಈಗ ನಮ್ಮದು ಪ್ರೂಫ್ ಎಲ್ಲ ಕೊಟ್ಟಿದ್ರು ಕೆಲವರು, ಕರಾವಳಿ ಸ್ಟೇಷನ್ ಮತ್ತು ಎಲ್ಲ ಸ್ಟೇಷನ್ ಇದೆಲ್ಲ ಇದು ಕೊಟ್ಟರು. ಅವರಿಗೆ ತಲೆ ವಿಷಯ ಆಯ್ತು, ನೀನು ಎಂಥದ್ದಿಲ್ಲ ಅಲ್ಲ ಮಾರ್ರೆ, ನಿನ್ನ ಹತ್ರ ಆಕ್ಸಿಜನ್ ಇಲ್ಲ, ಯಾವುದೂ ಇಲ್ಲ, ಯಾವ ರೀತಿಯಲ್ಲಿ ನೀನು ತೆಗಿತೆ, ಏನು ಮಾಡ್ತೆ ಅಂತ ಆ ದೇವರೇ ನಿನ್ಗೆ ಧೈರ್ಯ ಮಾರ್ರೆ ಅಂತ ಹೇಳ್ತಿದ್ರು. ನನಗೇನಿಲ್ಲ ಮಾರ್ರೆ. ಮತ್ತು ಮನೇಲಾದರೂ ಅಷ್ಟೇ, ನಾನು ಎಷ್ಟು ಗಂಟೆ ಫೋನ್ ಮಾಡಿದ್ರು ಎದ್ಕೊಂಡು ಹೋಗ್ತಾ ಇರ್ತೆ. ನನ್ನ ಜೊತೇಲಿ ಒಂದು ಇಬ್ಬರು ಮೂರು ಜನ ಇದ್ದರೆ ಸಾಕು. ಇಬ್ಬರು ಮೂರು ಜನ ಅಂದರೆ ನಾನು ನೀರಡಿಯಲ್ಲಿ ಹೋದಾಗ ಅಕಸ್ಮಾತ್ ನಾನು ಒಂದು ಹಗ್ಗ ಗಿಗ್ಗ ಏನಾರು ಹೇಳೋದು ಏನಾರು ಇದು ಮಾಡಿದರೆ ಅವ್ರ ಪಟ್ಟ ನಂಗೆ ಮೇಲೆ ತಗೊಳ್ತಾರೆ.
ಓ, ನೀವು ಹಗ್ಗ ಕಟ್ಕೊಂಡು ಹೊರಗಡೆ ಹೋಗ್ತೀರಿ ಸಮುದ್ರಕ್ಕೆ?
ಹೌದು, ಅಂದರೆ ಅಂಥ ಎಮರ್ಜೆನ್ಸಿ ಕೇಸ್ ಇದ್ದರೆ ಮಾತ್ರ. ಆ ವಿಶ್ವನಾಥ್ ಹೇಳ್ದಾಗೆ ಒಂದು ಸ್ಟೀಮರ್ ಇದು ಒಂದು ಇದು ಕ್ಲೀನ್ ಮಾಡಬೇಕಾದ್ರೆ ಸಾಧಾರಣ ಜನರ ಹತ್ರ ಆಗೋದಿಲ್ಲ ಅದು ಕ್ಯಾಮ್ರಾ ಕ್ಲೀನ್ ಮಾಡಲಿಕ್ಕೆ ಸ್ಟೀಮರ್ ಇದು.
ಕ್ಯಾಮ್ರಾ
ಆ ಕಡೆ ಈ ಕಡೆ ನಮ್ಮ ವೆಂಕಟೇಶ್ ಕಾರಿಯವರು ಆ ಕಡೆ ಈ ಕಡೆ ರೋಪ್ ಹಾಕಿ ಆ ಪ್ಲೇಸ್ ನೋಡಿ ಆ ಪೊಸಿಷನ್ ನೋಡಿ ಹಾಕಿತ್ತು.
ಸುಭಾಷಿಣಿ ಸುಹಾಸಿನಿ ಕರಾವಳಿ ಸುರಾಂಗಿನಿ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
Subscribe ಮಾಡಿ, ಅಷ್ಟೇ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.